ಸರಕು ಮತ್ತು ಸೇವಾ ತೆರಿಗೆ ಜಿಎಸ್ಟಿಯ ಬಗ್ಗೆ ಗೊಂದಲ ಬೇಡ, ತಿಳುವಳಿಕೆ ಇರಲಿ. ದಾಂಡೇಲಿಯಲ್ಲಿ ಚಾರ್ಟೆಡ್ ಅಕೌಂಟೆಂಟ್ ಸುಬ್ರಹ್ಮಣ್ಯ ಗಾಂವ್ಕರ್ ಕರೆ. ಸರಕು ಮತ್ತು ಸೇವಾ ತೆರಿಗೆಯು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಜಾರಿಗೊಳಿಸಿದ ಸಮಗ್ರ ಪರೋಕ್ಷ ತೆರಿಗೆಗಳು. ಇದು ಉತ್ಪಾದನೆ, ಮಾರಾಟ ಮತ್ತು ಬಳಕೆಗೆ ಸಂಬಂಧಪಟ್ಟಂತೆ ವಿಧಿಸುವ ತೆರಿಗೆಯಾಗಿದೆ. ತೆರಿಗೆ ಇಲಾಖೆಗೆ ನೀಡಬೇಕಾದ ಎಲ್ಲ ಮಾಹಿತಿಗಳನ್ನು ನೀಡದೇ ಇದ್ದರೆ ಅದು ಸರ್ಫೆಕ್ಷನ್ ಆಗುತ್ತದೆ. ಉದ್ದಿಮೆದಾರರು ಷೇರುಗಳನ್ನು ಮಾರಾಟ ಮಾಡಿದಾಗ, ಜಮೀನು ಮಾರಾಟ ಮಾಡಿದಾಗ ಇವರಿಗ್ಯಾಕೆ ಇದೆಲ್ಲ ಎಂದು ಬಹಳ ಬಾರಿ ಜಿಎಸ್ಟಿ ಪೋರ್ಟಲ್ನಲ್ಲಿ ಮಾಹಿತಿಯನ್ನು ನೀಡುವುದಿಲ್ಲ. ಎಲ್ಲ ಮಾಹಿತಿಗಳನ್ನು ನೀಡಬೇಕು ಎಂದು ಚಾರ್ಟೆಡ್ ಅಕೌಂಟೆಂಟ್ ಸುಬ್ರಹ್ಮಣ್ಯ ಗಾಂವ್ಕರ್ ಅವರು ಹೇಳಿದರು. ಇತ್ತೀಚಿನ ದಿನಗಳಲ್ಲಿ ಜಿಎಸ್ಟಿಯ ಬಗ್ಗೆ ಜನರಲ್ಲಿರುವ ಗೊಂದಲಗಳನ್ನು ನಿವಾರಿಸುವ ನಿಟ್ಟಿನಲ್ಲಿ ದಾಂಡೇಲಿ ನ್ಯೂಸ್ ನೈನ್ ವಾಹಿನಿಯು ದಾಂಡೇಲಿ ನಗರದ ಆಜಾದ್ ನಗರದ ಶೇಖರ್ ಆಸ್ಪತ್ರೆಯ ಹಿಂಭಾಗದಲ್ಲಿರುವ ಗಾಂವ್ಕರ್ ಆ್ಯಂಡ್ ಅಸೋಸಿಯೇಟ್ಸ್ ಕಾರ್ಯಾಲಯದಲ್ಲಿ ಚಾರ್ಟೆಡ್ ಅಕೌಂಟೆಂಟ್ ಸುಬ್ರಹ್ಮಣ್ಯ ಗಾಂವ್ಕರ್ ಅವರಲ್ಲಿ ಚರ್ಚೆ ನಡೆಸಿ ಮಾಹಿತಿಯನ್ನು ಪಡೆದುಕೊಂಡಿತು. ಜಿಎಸ್ಟಿ ಬಗ್ಗೆ ಜನರಲ್ಲಿರುವ ಗೊಂದಲಗಳಿಗೆ ತೆರೆ ಎಳೆಯುವ ಸಣ್ಣ ಪ್ರಯತ್ನ ನಮ್ಮ ವಾಹಿನಿಯದ್ದಾಗಿದೆ. ಜಿಎಸ್ಟಿಗೆ ಸಂಬಂಧಿಸಿದಂತೆ ಚಾರ್ಟೆಡ್ ಅಕೌಂಟೆಂಟ್ ಸುಬ್ರಹ್ಮಣ್ಯ ಗಾಂವ್ಕರ್ ಅವರು ಏನು ಮಾತನಾಡಿದ್ದಾರೆ, ಬನ್ನಿ ನೋಡೋಣ.
ಈಗ ಜಿ ಎಸ್ ಟಿ ಎಲ್ರಿಗೂ ಬರುತ್ತಾ? ಉದಾಹರಣೆಗೆ ಈಗ ವ್ಯಾಪಾರಸ್ಥರಿಗಿರ್ಬೋದು, ಉದ್ಯಮದಾರರಿಗಿರ್ಬೋದು, ಬೀದಿ ಬದಿ ವ್ಯಾಪಾರಿಗಳಿರ್ಬೋದು, ಹೀಗೆ ನೋಡಿದರೆ ಅಥವಾ ಕೃಷಿಕರು ಇರ್ಬೋದು. ಇವತ್ತು ಕೃಷಿಕ ಕೂಡ ಭಾಳಷ್ಟು ಉತ್ತಮವಾದಂಥ ಶಿಕ್ಷಣವನ್ನು ಹೊಂದಿದವರು ಕೋವಿಡ್ ನಂತರದಲ್ಲಿ ಉನ್ನತ ಜಾಬ್ಗಳನ್ನು ತ್ಯಜಿಸಿ ಇವತ್ತು ಕೃಷಿ ಕ್ಷೇತ್ರದಲ್ಲಿ ವಿಶೇಷ ಸಾಧನೆ ಮಾಡ್ತಾ ಇದ್ದಾರೆ ಆರ್ಥಿಕವಾಗಿಯೂ ಕೂಡ. ಈ ಹಿನ್ನೆಲೆಯಲ್ಲಿ ಏನು ಹೇಳ್ತೀರಿ?
ಸೊ ಇಲ್ಲ, ಹಾಗೇನಿಲ್ಲ. ಜಿ ಎಸ್ ಟಿಯಲ್ಲಿ ಈಗ ಸೇಲ್ ಆಫ್ ಗುಡ್ಸ್ ಅಂದರೆ ಸಾಮಾನುಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ. ವಾರ್ಷಿಕವಾಗಿ ನಲವತ್ತು ಲಕ್ಷಗಳವರೆಗೆ ಅವರು ಸೇಲ್ ಮಾಡ್ತಾ ಇದ್ದಾರೆ, ಅವರಿಗೆ ಜಿ ಎಸ್ ಟಿ ಅನ್ವಯ ಆಗುವುದಿಲ್ಲ, ಅವರು ಜಿ ಎಸ್ ಟಿ ಕಟ್ಟಬೇಕಂತ ಇಲ್ಲ. ಅದೇ ರೀತಿ ಸರ್ವಿಸ್ ಇಂಡಸ್ಟ್ರಿಯಲ್ಲಿ ಇಪ್ಪತ್ತು ಲಕ್ಷ, ವಾರ್ಷಿಕವಾಗಿ ಇಪ್ಪತ್ತು ಲಕ್ಷದವರೆಗೆ ಅವರ ಗ್ರಾಸ್ ರಿಸೀಟ್ಸ್ ಅಂದರೆ ಕಸ್ಟಮರ್ಸಿಂದ ಕಲೆಕ್ಟ್ ಮಾಡಿ ಸರ್ವಿಸ್ ಕೊಡ್ತಾ ಇದ್ದಾರೆ, ಅವರಿಗೆ ಜಿ ಎಸ್ ಟಿ ಅನ್ವಯ ಆಗುವುದಿಲ್ಲ. ಇದು ಒಂದು ಬ್ರಾಡರ್ ಫ್ರೇಮ್ವರ್ಕು. ಇದನ್ನು ಬಿಟ್ಟು ಈಗ ಇದನ್ನು ದಾಟಿದರೂ ಕೂಡ ಕೆಲವೊಂದು ಎಕ್ಸೆಂಪ್ಷನ್ ಅನ್ನು ಕೊಟ್ಟಿದ್ದಾರೆ. ಸೊ ಈಗ ನಲ್ವತ್ತು ಲಕ್ಷ ದಾಟಿದ್ರು, ಇಪ್ಪತ್ತು ಲಕ್ಷ ದಾಟಿದ್ರು, ಫಾರ್ ಎಕ್ಸಾಂಪಲ್ ಕೃಷಿ, ಕೃಷಿಗೆ ಜಿ ಎಸ್ ಟಿ ಅನ್ವಯ ಆಗೋದಿಲ್ಲ. ಈಗ ಟ್ರೇಡಿಂಗಲ್ಲಿ ಜಿ ಎಸ್ ಟಿ ಅನ್ವಯ ಆಗುತ್ತದೆ. ಅದೇ ರೀತಿ ಹಾಸ್ಪಿಟಲ್ಗಳು, ಅದನ್ನು ಮೆಡಿಕಲ್ ಸರ್ವಿಸ್ ಅಂತ ಹೇಳ್ತಾರೆ, ಅದಕ್ಕೆ ಜಿ ಎಸ್ ಟಿ ಎಕ್ಸೆಂಪ್ಟ್ ಮಾಡಿದ್ದಾರೆ. ಇದೇ ರೀತಿ ನೂರಕ್ಕಿಂತ ಹೆಚ್ಚು ಎಕ್ಸೆಂಪ್ಷನ್ ನೋಟಿಫಿಕೇಶನ್ಗಳಿದೆ. ಆಂಬ್ಯುಲೆನ್ಸ್ ಸರ್ವಿಸ್ ಆಗಿರ್ಬೋದು, ಪುರೋಹಿತರ ಆ, ಈಗ ಏನು ಕರ್ಮಾಂಗ ಮಾಡಿಸ್ತಾರೆ, ಪೂಜೆ ಮಾಡಿಸ್ತಾರೆ, ಅದಕ್ಕೇನು ಜಿ ಎಸ್ ಟಿ ಬರೋದಿಲ್ಲ. ಸೊ ಇದೇ ಥರ ಒಂದು ಅಂದರೆ ಓವರಾಲ್ ಆಗಿ ನಲ್ವತ್ತು ಲಕ್ಷ ಸೇಲ್ ಆಫ್ ಗುಡ್ಸ್ ಏನೇ ಸೇಲ್ ಮಾಡಿ ನೀವು, ಅದಕ್ಕೆ ರೇಟ್ ಇದ್ದರೂ ನೀವು ನಲ್ವತ್ತು ಲಕ್ಷದವರೆಗೆ ಮಾಡಿದರೆ ನಿಮಗೆ ಜಿ ಎಸ್ ಟಿ ಅನ್ವಯ ಆಗೋದಿಲ್ಲ. ಅದೇ ರೀತಿ ಸೇಲ್ ಆಫ್ ಸರ್ವಿಸ್ ನೀವು ಮಾಡಿದಾಗ ಇಪ್ಪತ್ತು ಲಕ್ಷದವರೆಗೆ ಅದು ಟ್ಯಾಕ್ಸಬಲ್ ಇದ್ದರೂ ನಿಮಗೆ ಅನ್ವಯ ಆಗೋದಿಲ್ಲ. ಇನ್ನು ಟ್ಯಾಕ್ಸಬಲ್ ಇದ್ದು ನಲವತ್ತು ಲಕ್ಷ ಮತ್ತು ಇಪ್ಪತ್ತು ಲಕ್ಷಕ್ಕಿಂತ ಜಾಸ್ತಿ ಮಾಡಿ ಈ ಎಕ್ಸೆಂಪ್ಷನ್ ನೋಟಿಫಿಕೇಶನ್ಗಳಲ್ಲಿ ಬಂದರೆ ಆವಾಗ ಮಾ- ಆವಾಗ ಕೂಡ ಜಿ ಎಸ್ ಟಿ ಅಪ್ಲಿಕೇಬಲ್ ಆಗುತ್ತೆ.
ದಾಂಡೇಲಿ, ಜೋಯಿಡಾ ಈ ಭಾಗದಲ್ಲಿ ಅತಿ ಹೆಚ್ಚು ಪ್ರವಾಸೋದ್ಯಮ ಚಟುವಟಿಕೆಗಳು ನಡೀತಾ ಇದೆ. ಸಾಕಷ್ಟು ಹೋಮ್ ಸ್ಟೇ ರೆಸಾರ್ಟ್ಸ್ಗಳು ಇಲ್ಲಿವೆ. ಇವರಿಗೆ ನಿಮ್ಮ ಸಲಹೆಗಳೇನು?
ಸೊ ಬೇಸಿಕಲಿ ಈ ರೆಸಾರ್ಟ್, ಹೋಮ್ ಸ್ಟೇ ಮತ್ತು ಈ ಹೋಟೆಲ್ ಅಕೊಮಡೇಷನ್ ಸರ್ವಿಸಸ್ಗಳೇನಿವೆ, ಸೊ ಇದು ಜಿ ಎಸ್ ಟಿ ಆಯಾಮದಿಂದ ನೋಡಿದಾಗ ಸ್ವಲ್ಪ ಮಟ್ಟಿಗೆ ಕ್ಲಿಷ್ಟಕರವಾಗಿದೆ. ಯಾಕಂದರೆ ಅದರಲ್ಲಿ ಹೋಟೆಲ್ ಹೋಟೆಲ್ ಅಕೊಮಡೇಷನ್ ಇದೆ, ರೆಸ್ಟೋರೆಂಟ್ ಸಪ್ಲೈಗಳಿರುತ್ತೆ, ಅದೇ ಥರ ಅಡ್ವೆಂಚರ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು ಅಥವಾ ಅವರ ಅಡಿಷ್ನಲ್ ಕಾಂಪ್ಲಿಮೆಂಟರಿ ಸರ್ವಿಸ್, ಯೋಗ ಆಗಿರ್ಬೋದು, ಸ್ಪಾ ಆಗಿರ್ಬೋದು, ಹಲವಾರು ಥರದ ಸರ್ವಿಸ್ಗಳಿರುತ್ತೆ. ಈಗ ನಾವು ಆ್ಯಸ್ ಅ ಕಾಮನ್ ಮ್ಯಾನ್ ನಾವು ಹೋದಾಗ ಏನಿದೆ ಇದರಲ್ಲಿ, ಹಾಲಿಡೇ ಪ್ಯಾಕೇಜ್ ಇದೆ, ನಾವು ಎಂಜಾಯ್ ಮಾಡೋಕ್ಕೆ ಬಂದಿದ್ದೀವಿ ಅಂತ ಆಗುತ್ತೆ. ಬಟ್ ಜಿ ಎಸ್ ಟಿಗೆ ಈಚ್ ಸರ್ವಿಸ್ಸು ಬೇರೆ ಬೇರೆ ರೇಟ್ಗಳಲ್ಲಿ, ಬೇರೆ ಬೇರೆ ನೋಟಿಫಿಕೇಷನ್ಗಳಲ್ಲಿ ಕವರ್ ಆಗಿದೆ. ಸೊ ಅದರಿಂದ ಸ್ವಲ್ಪ ಅವ್ರದ್ದು ಕನ್ಫ್ಯೂಷನ್ ಇರಬಹುದು. ಫಾರ್ ಎಕ್ಸಾಂಪಲ್, ಈಗ ಹೋಟೆಲ್ ಅಕಾಮಿಡೇಷನ್ ಅಂದರೆ ಇವಾಗ ಆ ಪ್ರಾಪರ್ಟಿಯಲ್ಲಿ ಯಾವುದೇ ಒಂದು ರೂಮ್ಗಳು ಏಳು ಸಾವಿರದ ಏಳು ಸಾವಿರದ ಐದುನೂರು ರೂಪಾಯಿಗಿಂತ ಜಾಸ್ತಿ ಇದೆ ಪರ್ ನೈಟ್, ಅದನ್ನು ಸ್ಪೆಸಿಫೈಡ್ ಪ್ರಿಮೈಸ್ ಅಂತ ಅಂತಾರೆ. ಅದಕ್ಕೆ ಅವರು ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ. ಅದಕ್ಕಿಂತ ಕಡಿಮೆ ಇದ್ದರೆ, ಯಾವುದೇ ರೂಮ್ಗಳು ಏಳುವರೆ ಸಾವಿರಕ್ಕಿಂತ ಜಾಸ್ತಿ ಇಲ್ಲದೇ ಇದ್ದರೆ ಆ ಪ್ರಾಪರ್ಟಿಯಲ್ಲಿ ಆ ದಿನಕ್ಕೆ ಅವರು ಹನ್ನೆರಡು ಪರ್ಸೆಂಟ್ ಅಂತ ಪಾವತಿ ಮಾಡಬೇಕಾಗತ್ತೆ. ಅದೇ ರೀತಿ ರೆಸ್ಟೋರೆಂಟ್, ಇದು ಹೋಟೆಲ್ ಅಕಾಮಿಡೇಷನ್. ಅದೇ ರೀತಿ ರೆಸ್ಟೋರೆಂಟ್ಗಳಲ್ಲಿ ಎರಡು ಆಪ್ಷನ್ ಇದೆ. ಇವಾಗ ಆ ಏಳುವರೆ ಸಾವಿರಕ್ಕಿಂತ ಜಾಸ್ತಿಗಳ ಪ್ರಾಪರ್ಟಿ ಇದೆಯಲ್ಲ, ಅಲ್ಲಿ ಅವರು ಹದಿನೆಂಟು ಪರ್ಸೆಂಟ್ ಕಟ್ಟಬೇಕು. ಅದಕ್ಕಿಂತ ಕಡಿಮೆ ಇದ್ದರೆ ಐದು ಪರ್ಸೆಂಟ್ ಕಟ್ಟಬೇಕಾಗುತ್ತೆ. ಅದೇ ರೀತಿ ಅಡ್ವೆಂಚರ್ ಆ್ಯಕ್ಟಿವಿಟಿಗಳು ಮಾತಾಡಬೇಕಂದ್ರೆ ಅದು ಹದಿನೆಂಟು ಪರ್ಸೆಂಟಲ್ಲಿ ಟ್ಯಾಕ್ಸಬಲ್ ಆಗುತ್ತೆ. ಇದನ್ನ ಇದನ್ನು ಬಿಟ್ಟು ಇದನ್ನ ಎಲ್ಲ ಸೇರಿ ಅವರನ್ನು ಪ್ಯಾಕೇಜ್ ಮಾಡಿ ಕೊಟ್ಟಾಗ ಅದನ್ನು ಮಿಕ್ಸ್ಡ್ ಸಪ್ಲೈ ಅಂತ ಮಾಡಿ ಹದಿನೆಂಟು ಪರ್ಸೆಂಟ್ಗೆ ಕಟ್ಟಬೇಕಾಗುತ್ತೆ. ಸೊ ಈ ಮಿಕ್ಸ್ಡ್ ಸಪ್ಲೈ ಕಾನ್ಸೆಪ್ಟ್ ಇರೋದ್ರಿಂದ ನಿಮ್ಮದು ಹನ್ನೆರಡು ಐದು ಪರ್ಸೆಂಟ್ ಅಪ್ಲಿಕೇಬಲ್ ಆದರೂ ನೀವು ಪ್ಯಾಕೇಜ್ ಅಂತ ಕೊಟ್ಟಾಗ ಹದಿನೆಂಟು ಪರ್ಸೆಂಟ್ ಕಟ್ಟಬೇಕಾಗತ್ತೆ ಓವರ್ ಆಲ್ ಮೇಲೆ. ಸೊ ಇದ್ರ ಇದು ನೀವು ನಿಮಗೆ ಸ್ಟಡಿ ಮಾಡಿಕೊಂಡು ನಿಮ್ದು ಯಾವ್ಯಾವ್ದು ಸರ್ವಿಸ್ ಕೊಡ್ತೀರಾ, ನಿಮ್ಗೆ ಯಾವ್ದು ಅಪ್ಲಿಕೇಬಲ್ ಆಗುತ್ತೆ, ಹೇಗೆ ಕೊಡ್ತೀರಾ, ಅದರ ಮೇಲೆ ಮಾಡಬೇಕಾಗತ್ತೆ. ಇದನ್ನು ಬಿಟ್ಟು ಈಗ ನೀವು ಮತ್ತೊಂದು ವಿಶೇಷವಾದ ವಿಚಾರ ಅಂದರೆ, ರೆಸ್ಟೋರೆಂಟ್ ಸಪ್ಲೈಗಳ ಮೇಲೆ ನೀವು ಐದು ಪರ್ಸೆಂಟ್ ಕಟ್ತಾ ಇದ್ದಲ್ಲಿ ನೀವು ರೆಸ್ಟೋರೆಂಟ್ ಸಂಬಂಧಿತ ಯಾವುದೇ ಖರ್ಚುಗಳ I T C ಅಂದರೆ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಅಂತ ತಗೊಳ್ಳೋಕ್ಕಾಗಲ್ಲ. ಅದನ್ನು ನೀವು ಕಂಪ್ಲೀಟ್ ಆಗಿ ಬಿಡಬೇಕಾಗುತ್ತೆ. ಸೊ ಇದು ನೀವು ಸ್ಟಡಿ ಮಾಡಿಕೊಂಡು ನಿಮಗೆ ಯಾವುದು ಹೇಗೆ ಅಪ್ಲಿಕೇಬಲ್ ಆಗುತ್ತೆ ಅಂತ ಮಾಡ್ಕೊಳ್ಳಿ.
ಅಂತಿಮವಾಗಿ ಹಳಿಯಾಳ, ದಾಂಡೇಲಿ, ಜೋಯಿಡಾ ತಾಲೂಕಿನ ಜನತೆಗೆ ಹಾಗೂ ನಮ್ಮ ವೀಕ್ಷಕರಿಗೆ ತೆರಿಗೆಗೆ ಸಂಬಂಧಪಟ್ಟಂತೆ ನಿಮ್ಮ ಸಲಹೆ ಸೂಚನೆಗಳೇನು?
ಸೊ ಓವರಾಲ್ ಆಗಿ ಹೇಳಬೇಕು ಅಂದರೆ, ನಮ್ಮದು ಒಂದು ಜನರಲ್ ಅಡ್ವೈಸ್ ನಾವು ಹೇಳೋದು ಕ್ಲೈಂಟ್ಸ್ಗೆ, ನೀವೊಂದು ವ್ಯಾಪಾರ ಮಾಡ್ತಾ ಇದ್ದರೆ, ನೀವೊಂದು ಸರ್ವಿಸನ್ನು ಕೊಡ್ತಾ ಇದ್ದರೆ, ಈ ಇಂಡಸ್ಟ್ರೀಲಿ ಇದ್ದರೆ, ಸೊ ಒಂದು ಬೇಸಿಕ್ ನಾಲೆಜ್ ಆಫ್ ಟ್ಯಾಕ್ಸನ್ನು ಇಟ್ಕೊಳ್ಬೇಕು. ಅದು ಏನೇ ಆಗಲಿ, ಈಗ ನೀವು ಈ ಬ್ಯಾಕ್ಗ್ರೌಂಡಿಂದ ಬಂದಿರ್ಬೋದು, ಬಂದಿರದೇ ಇರ್ಬೋದು, ಈಗ ಬಿಸ್ನೆಸ್ ಮಾಡ್ತಾ ಇದ್ದೀರಾ. ಸೊ ಒಂದು ಬೇಸಿಕ್ ಎಜುಕೇ ಅಂದ್ರೆ ಬಹಳ ಏನು ಡೀಪ್ ಆಗಿ ಹೋಗಬೇಕಂತ ಇಲ್ಲ. ಸೊ ಬೇಸಿಕ್ ನಿಮ್ಮ ತೆರಿಗೆಗೆ ನೀವೇ ಜವಾಬ್ದಾರ ಆಗಿರ್ತೀರ. ಸೊ ನಿಮ್ಮ ಸಿ ಎ ಅಥವಾ ನಿಮ್ದು ಯಾರೇ ಫೈಲ್ ಮಾಡ್ತಾ ಇದ್ರು ಅಥವಾ ತಾವೇ ಫೈಲ್ ಮಾಡ್ತಾ ಇದ್ರು, ಅಲ್ಟಿಮೇಟ್ಲಿ the responsibility ನಿಮ್ಮ ಮೇಲೆ ಇರುತ್ತೆ.
ಸೊ ಅದನ್ನು ನೀವು ಹೇಗೆ ಬೇಕಾದ್ರೂ ನಿಮ್ಮ ಸಿ ಎ ಜೊತೆ ಕೂತ್ಕೊಂಡು ಡಿಸ್ಕಸ್ ಮಾಡಿಕೊಂಡು, ಅಥವಾ ಈಗ ಬಹಳ ಯೂಟ್ಯೂಬ್ ವಿಡಿಯೋಸ್ಗಳೆಲ್ಲ ಇದೆ, ಈಗ ಇಂಟರ್ನೆಟ್ ರೆವಲ್ಯೂಷನ್ ಆಗ್ತಾ ಇದೆ, ಎಲ್ಲ ಯೂಟ್ಯೂಬ್ ವಿಡಿಯೋಗಳು ಇದೆ, ಹಾಗೆ ಓದಿಕೊಂಡು ಪಡ್ಕೊಳ್ಬಹುದು. ಆದಷ್ಟು ನೀವು ನಿಮ್ಮ ನಾಲೆಜನ್ನು ಇಟ್ಟುಕೊಳ್ಳಿ, ಅಂದರೆ at least basic education. Next ಈಗ ನಿಮ್ಮ ಸಿ ಎ ನಿಮ್ಮ ಟ್ಯಾಕ್ಸ್ ಫೈಲಿಂಗ್ ಮತ್ತು ಕಂಪ್ಲಯನ್ಸ್ ಮಾಡಲಿಕ್ಕೆ ಒಂದು ಏಜೆನ್ಸಿ ಅಷ್ಟೇ. ಸೊ ಅಲ್ಟಿಮೇಟ್ಲಿ ನೀವು ರೆಸ್ಪಾನ್ಸಿಬಲ್ ಆಗ್ತೀರಾ. ಸೊ ಇದು ಒಂದು ಟ್ಯಾಕ್ಸ್ ಪೇಯರ್ ಅವೇರ್ನೆಸ್ ಬರಬೇಕಿದೆ, ಬರ್ತಾ ಇದೆ ಇವಾಗ. ಸೊ ಅದು ಹೇಗೆ ಆಗುತ್ತೆ ಅಂದರೆ ಟ್ಯಾಕ್ಸ್ ಪೇಯರ್ ಎಜುಕೇಷನಿಂದ ಆಗುತ್ತೆ. ಸೊ ಇದರ ನಿಟ್ಟಿನಲ್ಲಿ ನಾವು ಆ, ವೃತ್ತಿಪರ ತೆರಿಗೆ ಕೆಲಸದಲ್ಲಿ ಕೆಲಸ ಮಾಡ್ತಾ ಇರೋರು, C A, C S, C M A professional course ಮಾಡಿರುವಂಥವ್ರು, ಹಾಗೆ income tax department, G S T ಡಿಪಾರ್ಟ್ಮೆಂಟ್ನ ಎಲ್ಲ ಜಾಯಿಂಟ್ ಕಮಿಷನರ್ ಮತ್ತು ಉನ್ನತ ಹುದ್ದೆಯಲ್ಲಿರೋರು, ಮತ್ತು ಎಲ್ಲ ಉನ್ನತ ಹುದ್ದೆ ಅಂತ ಅಲ್ಲ, ಗ್ರಾಸ್ ರೂಟ್ ಲೆವೆಲಲ್ಲಿ ಇದಕ್ಕೆ ಒಂದು ಅವೇರ್ನೆಸ್, ಮ್ಯಾಸಿವ್ ಅವೇರ್ನೆಸ್ ಆಗಬೇಕು. ಅದು ಆಲ್ರೆಡಿ ಆಗ್ತಾ ಇದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಮುಂದೆ ಹಾಗೆ ಅದು ದೊಡ್ಡ ಮಟ್ಟದಲ್ಲಿ ಆಗುತ್ತೆ ಅಂತ ಒಂದು ಆಶಯ ಇದೆ. ಸೊ ನಾನು ಅದರ ನಿಟ್ಟಿನಲ್ಲಿ ಈ ಟ್ಯಾಕ್ಸ್ ಪೇಯರ್ ಎಜುಕೇಷನ್ ಬಗ್ಗೆ ಬಹಳ ಟೈಮನ್ನು ಇಟ್ಟುಕೊಂಡು ಅದನ್ನು ತೊಡಗಿಸ್ಕೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ದೇನೆ. ಹಾಗೆ ನಾವು ಇದನ್ನು ಮಾಡಿ ಎಲ್ಲರ ಸಹಕಾರದೊಂದಿಗೆ ಒಂದು tax compliant society and tax payer literal tax literate society, ಅಂದರೆ ತೆರಿಗೆ ಸಾಕ್ಷರ ಸಮಾಜವನ್ನು ಕಟ್ಟಿದರೆ, ಸೊ ನಮಗೂ ಒಂದು ವೃತ್ತಿಪರ ಈ ಕೆಲಸದಲ್ಲಿ ಇದ್ದಿದ್ದಕ್ಕೆ, ನಾವೊಂದು ಸಿ ಎ ಮಾಡಿ ಇಲ್ಲಿ ಮಾಡ್ತಾ ಇದ್ದಿದ್ದಕ್ಕೆ ಒಂದು ಸಾರ್ಥಕ ಭಾವನೆ ಬರುತ್ತೆ.
ಸರ್, ಈಗ ಸಿವಿಲ್ ಇರ್ಬೋದು ಅಥವಾ ಇನ್ನಿತರ ಗುತ್ತಿಗೆದಾರರಿಗೆ ಸಂಬಂಧಪಟ್ಟಂತೆ ನೀವು ಕೊಡುವಂತಹ ಸಲಹೆಗಳೇನು? ಭಾಳಷ್ಟು ಗೊಂದಲ ಇದೆ ಅವರಿಗೂ ಕೂಡ.
ಹೌದು. ಇವಾಗ ಏನಾಗಿದೆ ಅಂದರೆ, ಜಿ ಎಸ್ ಟಿ ಬಂದ ಮೇಲೆ ಮುಂಚೆ ಅವರಿಗೆ ಟಿ ಡಿ ಎಸ್ ಅನ್ವಯ ಆಗ್ತಿತ್ತು ಇನ್ಕಮ್ ಟ್ಯಾಕ್ಸಲ್ಲಿ. ಜಿ ಎಸ್ ಟಿ ಬಂದ ಮೇಲೆ ಜಿ ಎಸ್ ಟಿಯಲ್ಲೂ ಕೂಡ ಎರಡು ಪರ್ಸೆಂಟ್ ಟಿ ಡಿ ಎಸ್ ಮಾಡ್ತಾ ಇದ್ದಾರೆ. ಅಂದರೆ ಒನ್ ಪರ್ಸೆಂಟ್ ಇನ್ಕಮ್ ಟ್ಯಾಕ್ಸಲ್ಲಿ, ಎರಡು ಪರ್ಸೆಂಟ್ ಜಿ ಎಸ್ ಟಿಯಲ್ಲಿ. ಸೊ ಅದನ್ನು ಗೌರ್ಮೆಂಟ್, ಎಸ್ಪೆಷಲಿ ಗೌರ್ಮೆಂಟ್ ಕಾಂಟ್ರಾಕ್ಟರ್ಸಿಗೆ, ಅದನ್ನು ಗೌರ್ಮೆಂಟ್ ಅವರು ಅದನ್ನು ರಿಪೋರ್ಟ್ ಮಾಡ್ತಾರೆ ಅವರ ಜಿ ಎಸ್ ಟಿ ಪೋರ್ಟಲ್ನಲ್ಲಿ. ಸೊ ಇವರು ಫೈಲಿಂಗ್ ಮಾಡಬೇಕಾದ್ರೆ ಅದನ್ನು ಮ್ಯಾಚ್ ಮಾಡಿ, ನಮ್ಮ ಪೋರ್ಟಲ್ನಲ್ಲಿ ಅವರು ಎಷ್ಟು ಹಾಕಿದ್ದಾರೆ ಅಂತ ನೋಡಿ ಮ್ಯಾಚ್ ಮಾಡಿ ಇವರು ಟರ್ನ್ ಓವರನ್ನು ಡಿಕ್ಲೇರ್ ಮಾಡಬೇಕಾಗತ್ತೆ. ಏನಾದ್ರು ಅದರಲ್ಲಿ ಮಿಸ್ ಮ್ಯಾಚ್ ಇದ್ದರೆ ಅವರಿಗೆ ಹೇಳಿ ಅದನ್ನು ಸರಿಪಡಿಸಿ ಮಾಡಬೇಕು. ಇದು ಒಂದು. ಎರಡನೇದು ಅಂದರೆ, ಅವರು ಏನು ಖರ್ಚು ಮಾಡ್ತಾ ಇದ್ದಾರೆ, ಪರ್ಚೇಸ್ ಮಾಡಿ ಅದನ್ನು ಇನ್ಪುಟ್ ಟ್ಯಾಕ್ಸ್ ಅಂತ ತಗೊಳ್ತಾ ಇದ್ದಾರೆ, ಅವರ ಸಪ್ಲೈಯರ್ಗಳು ಇವರಿಗೆ ಆ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟನ್ನು ಸರಿಯಾಗಿ ಕೊಡದೇ ಇದ್ದಲ್ಲಿ ಅಲ್ಲಿ ಮಿಸ್ ಮ್ಯಾಚ್ ಬಂದು ನೋಟಿಸ್ ಬರುವ ಸಾಧ್ಯತೆ ಇದೆ. ಅದು ಸುಮಾರು ಬಂದಿದೆ. ಸೊ ಇದು ಎರಡನ್ನು ಅವರು ಮಂತ್ಲಿ ನೋಡ್ತಾ ಹೋದರೆ ತೊಂಬತ್ತು ಪರ್ಸೆಂಟ್ ಗೊಂದಲಗಳು, ನೋಟಿಸ್ಗಳು ಕಡಿಮೆ ಆಗುತ್ತೆ. ಇನ್ನು ಹತ್ತು ಪರ್ಸೆಂಟ್ ಅದು ನೋಡ್ತಾ ಹೋಗ್ಬೋದು. ಸೊ ನೈಂಟಿ ಪರ್ಸೆಂಟ್ ಬರೋದು ಇದರಿಂದ. ಒಂದು, T D S turn over ಮತ್ತು ಇವ್ರ ಟರ್ನ್ ಓವರ್ ಮ್ಯಾಚ್ ಆಗ್ತಾ ಇಲ್ಲ. ಎರಡನೇದು, ಇವರು ಖರ್ಚು ಮಾಡಿ I T C ತಗೊಂಡಿದ್ದಾರೆ, ಇವರು ಸಪ್ಲೈಯರ್ಗಳು ಇವರಿಗೆ I T C ಕೊಟ್ಟಿಲ್ಲ, ಅವರು ಪಾವತಿ ಮಾಡಿಲ್ಲ ಇವರ ಹೆಸರಲ್ಲಿ. ಸೊ ಇದರಿಂದ ಎರಡು ದೊಡ್ಡ ಪ್ರಮಾಣಗಳಾಗ್ತಾ ಇದೆ, ದೊಡ್ಡ ನೋಟಿಸ್ಗಳು ಬರ್ತಾ ಇದೆ. ಇದನ್ನ ಅವರು ಮಂತ್ಲಿ ಚೆಕ್ ಮಾಡ್ತಾ ಹೋಗಿ, ಅವ್ರು ಸಿ ಎ ಹತ್ರ ಕೇಳಿ, ಹಿಂದೆಷ್ಟು ಆಗಿದೆ, ಈಗ ಎಷ್ಟು ನಾನು ತಗೊಂಡಿದ್ದೇನೆ, ನಮ್ಮ ಸಪ್ಲೈಯರ್ ಎಷ್ಟು ಕೊಟ್ಟಿದ್ದಾರೆ, ಗೌರ್ಮೆಂಟ್ನವ್ರು ಎಷ್ಟು ಪಾವತಿ ಮಾಡಿದ್ದಾರೆ ಅಂತ ಮಾಡಿಬಿಟ್ರೆ ನೈಂಟಿ ಪರ್ಸೆಂಟ್ ಇಶ್ಯೂ ಸಾಲ್ವ್ ಆಗುತ್ತೆ.
ತೆರಿಗೆಗೆ ಸಂಬಂಧಪಟ್ಟಂತೆ ಏನಾದರೂ ಮಾಹಿತಿ ಅಥವಾ ಚರ್ಚೆ ಮಾಡಬೇಕು ಅಥವಾ ಸಂಬಂಧಪಟ್ಟಂತೆ ಏನಾದರೂ ನಿಮ್ಮನ್ನು ಸಂಪರ್ಕಿಸಬೇಕು ಅಂತಿದ್ರೆ ಹೇಗೆ, ಎಲ್ಲಿ, ಯಾವಾಗ?
ಸೊ ನಾವು ದಾಂಡೇಲಿ, ಕಾರವಾರದಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ದಾಂಡೇಲಿ ನಮ್ಮ ಕಾರ್ಯಾಲಯ ಇದೆ. ಹಾಗೆ ನನ್ನ ನಂಬರ್ ಮತ್ತು ಇಮೇಲ್ I ಡಿಗಳನ್ನು ಈ ವಿಡಿಯೋದ ಕ್ಯಾಪ್ಷನ್ಗಳಲ್ಲಿ ಹಾಕಿರ್ತಾರೆ. ಸೊ ಇದರ ಎಜುಕೇಷನ್ ರಿಲೇಟೆಡ್ ಏನೇ ನಿಮಗೆ ಡೌಟ್ ಇದ್ದರೂ, ಏನೇ ನಿಮಗೆ ಅಪ್ಡೇಟ್ಸ್ಗಳು ಬೇಕಿದ್ದರೂ, ಏನಾದ್ರು ಕನ್ಫ್ಯೂಷನ್ ಇದ್ದರೆ ಇದರಲ್ಲಿ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಎಷ್ಟು ಹೊತ್ತು ನಮ್ಮ ಜೊತೆ ಮಾತನಾಡಿದ್ರಿ. ಈ ಭಾಗದಲ್ಲಿ ಒಂದು ಪ್ರಾಮಾಣಿಕವಾದಂತಹ ವ್ಯವಹಾರ ಉದ್ಯಮಗಳು ನಡೀಬೇಕು. ಇದರ ಜೊತೆ ಜೊತೆಯಲ್ಲಿ ಈ ಭಾಗದ ಉದ್ಯಮದಾರರು, ವ್ಯವಹಾರಸ್ಥರಿಗೆ ಅನುಕೂಲಕರವಾದಂತಹ ಸಿಸ್ಟಮ್ ಡೆವಲಪ್ ಆಗಬೇಕು ಒಂದು ತೆರಿಗೆಗೆ ಸಂಬಂಧಪಟ್ಟಂತೆ.
ಹೌದು,
ಒಟ್ಟಿನಲ್ಲಿ ಅವರ ಸಮಸ್ಯೆಗಳಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ಈ ಕಾರ್ಯಾಲಯವನ್ನು ಆರಂಭಿಸಿದ್ರಿ. ಇಷ್ಟು ಹೊತ್ತು ನಮ್ಮ ಜೊತೆ ಚರ್ಚೆ ಮಾಡಿದಿರಿ, ನಿಮಗೆ ವಿಶೇಷವಾಗಿ ಧನ್ಯವಾದಗಳು. ಮಾಹಿತಿಯನ್ನು ಕೂಡ ನೀಡಿದಿರಿ. ನೀವಿಟ್ಟ ಹೆಜ್ಜೆ ಯಶಸ್ಸಿನ ಹೆಜ್ಜೆಯಾಗಲಿ ಎನ್ನುವ ಆಶಯದೊಂದಿಗೆ ವಂದನೆಗಳು ಸರ್.
ನಮಸ್ಕಾರ, thank you.